ಹಳ್ಳಿಗೂ ತ್ರಾಸ ಆಗತೈತಿ ಹೋಗೋದ ಬರೋದ. ಇಲ್ಲ ಅನ್ಕ ಒಂದು ಬಸ್ ಹತ್ತಿಲ್ಲ. ಆದ್ರೆ ಬಸ್ ಕಂಡಕ್ಟರ್ಗಳಿಗೆ ಮತ್ತು ಬಸ್ ಡ್ರೈವರ್ಗಳಿಗೆ ಎಲ್ಲರೂ ಪೇಮೆಂಟ್ ಹಾಕ್ರಿ. ಆಮ್ಯಾಗ ಬಸ್ ಫ್ರೀ ಮಾಡೋದ ಕಮ್ಮಿ ಮಾಡಿರಿ. ನಮಗೆ ಬಸ್ ಫ್ರೀ ಮಾಡೋದು ನಮ್ಗೆ ಇಷ್ಟ ಇಲ್ಲ. ಆದ್ರೆ ಬಸ್ ಫ್ರೀ ಮಾಡೋದು ನಮ್ಗೆ ಇಷ್ಟ ಇಲ್ಲ. ಎಲ್ಲಾದ್ರೂ ಹೋಗೋರು ಬರೋದು ತ್ರಾಸ ಆಗತೈತಿ. ಅಂದ್ಮ್ಯಾಗ ಎಲ್ಲರಿಗೂ ಅವ್ರಿಗೂ ರೊಕ್ಕ ತಗೊಳ್ಳಿ, ನಮಗೂ ರೊಕ್ಕ ತಗೊಳ್ಳಿ, ಬಸ್ ಬಸ್ ಫ್ರೀ ಬ್ಯಾಡ. ಸಾಲಿ ಹುಡುಗರು ತ್ರಾಸ ಆಗೈತಿ, ವಯಸ್ಸಾದವ್ರು ತ್ರಾಸ ಆಗತೈತಿ.
ರಣಮು ಕಡೆಗೆ ಹೋಗಿ ಕಾಯ್ಕೊಂತ ನಿಂತ್ಕೊಂಡು ಬಂದಿಲ್ಲ.
ಬಂದಿಲ್ಲ ಬಸ್.
ಮುಂದೆ ಹೆಂಗ್ರಿ ಈಗ ಪರಿಸ್ಥಿತಿ ನಮ್ಮದು? ಈ ಸ ಟ್ರಾವೆಲಿಂಗ್ ಮಾಡೋ ಜನರ ಪರಿಸ್ಥಿತಿ ಏನು?
ತೊಂದರೆ ಆಗ್ಯದ?
ಹಾಂ, ತೊಂದರೆ ಆಗ್ಯದ ಸರ.
ಸರ್, ನಾವು ಹುಬ್ಳಿ ಹೋಗ್ಬೇಕು, ನಾನ್ ಸ್ಟಾಪ್ ಗಾಡಿ ಹೋಗ್ತೀವಿ. ಈ ಪ್ರಯಾಣಿಕರಿಗೆ ತೊಂದರೆ ಆಗದಂಗೆ ಅವ್ರು ವ್ಯವಸ್ಥೆ ಮಾಡಿದ್ರೆ ಸಾಕು.
ಹೌದಾ? ಎಷ್ಟು ಗಂಟೆಯಿಂದ ಕಾಯಂತೀರಿ ಇಲ್ಲಿಗ?
ನಾವು ಎಂಟು ಗಂಟೆಯಿಂದ ಕಾಯ್ತೀವಿ.
ಬಸ್ಗಳು ಇಲ್ಲ ಈಗ?
ಇಲ್ಲ ಇಲ್ಲ, ಸಿಗಾಕತ್ತಿಲ್ಲ.
ಸಫಿಷಿಯೆಂಟ್ ಇನ್ನೂ ಸಿಗಾವಂತಿಲ್ಲ. ಸಿಗಾಕಂತಿಲ್ಲ. ಬಸ್ ಎಷ್ಟು ಗಂಟೆಗೆ ಬಂದು ಕುಂತೀರಮ್ಮ?
ಏಳು ಗಂಟೆಗೆ ಕುಂತವ್ರಿ ಬಂದು. ಹ್ಞೂ, ಬೆಳಿಗ್ಗೆನ ಬಂದವ್ರಿ ನಾವು. ಒಂದು ಕಪ್ ಚಹಾ ಕುಡ್ದು ಹಂಗಾರ ಬಂದವ್ರು. ಬಸ್ ಬಂದೈತೆ ಅಲ್ಲಿದ್ದ.
ಬಂದಿಲ್ಲ.
ಬಸ್ ಬಂದಿಲ್ರಿ, ಇಲ್ಲಿದ್ದಾನ ಹಂಗ ಕುಂತವಿ.
ಸಮಸ್ಯೆ ಆಗುತ್ತೆ ಅಂದರೆ ಮ್ಯಾಮ್, ಇದು ಮುಷ್ಕರ ಮಾಡಿರೋರ್ಗೆ ಅರ್ಥ ಆಗಬೇಕು ಮತ್ತು ಕಾಲೇಜವ್ರಿಗೆ ಅರ್ಥ ಆಗಬೇಕು. ಅದು ಬಿಟ್ಬಿಟ್ಟು ನಮಗೆ ಈ ಥರ ಸ್ಟೂಡೆಂಟ್ಸ್ನ ಬನ್ನಿ ಅಂತ ಹೇಳ್ಬಿಟ್ಟು ಈಗ ಬಸ್ಸು ಇಲ್ಲ, ಆ ಕಡೆ ಮನೆಗೆ ಹೋಗೋಕ್ಕಲ್ಲ, ಈ ಕಡೆನೂ ಬರೋಕ್ಕಾಗಲ್ಲ ಅನ್ನೋ ಮಾಡಿದ್ದಾರೆ. ಅದು ಇವಾಗ ಏನು ಮಾಡ್ಬೇಕು ನೋಡ್ಬೇಕು ಮ್ಯಾಮ್.
ಹ್ಞೂ ಮ್ಯಾಮ್, ಕಷ್ಟ ಆಗುತ್ತೆ. ಅವ್ರು ಅರ್ಥ ಮಾಡ್ಕೋಬೇಕು. ಅವ್ರು ಬಿ ಎಮ್ ಟಿ ಸಿ ಅವ್ರು ಮಾಮೂಲಿ ಇವರು ಬಸ್ಸು ಸಂಚಾರಿಕರು ಅವ್ರು ಏನು ಕೇಳ್ತಾರೋ ಅದನ್ಗೆ ಸ್ವಲ್ಪ ಮೀಟಿಂಗ್ ಮಾಡಿ ಏನೋ ಮಾಡಬೇಕಿತ್ತು. ಈ ಸುಮ್ಮನೆ ನಮಗೆ ಮಧ್ಯೆ ಸಾರ್ವಜನಿಕ ತೊಂದರೆ ಆಗುತ್ತೆ ಹೋಗೋದ್ರಿಗೆಲ್ಲ. ಬರ್ತಿದ್ದೇವೆ, ಒಂದು ಎರಡು ಬರ್ತಿದ್ದೇವೆ, ಒಂದು ಎರಡು ಬರ್ತಿದ್ದೇವೆ, ಫುಲ್ಲು ಫುಲ್ ರಶ್ ಆಗ್ತಿದ್ದಾವೆ. ನಮಗೆ ಜಾಗನೇ ಇಲ್ಲ ಹೋಗೋದಕ್ಕೆ, ಸ್ಟೂಡೆಂಟ್ಗೆ ಹೋಗೋಕೆ ಜಾಗನೇ ಇಲ್ಲ, ಆ ಥರ ಆಗ್ತಿದ್ದಾವೆ. ಯಾವ ಅಪರೂಪಕ್ಕೆ ಎರಡು ಗಂಟೆಗೆ ಒಂದೊಂದು, ಎರಡು ಗಂಟೆಗೆ ಒಂದೊಂದು ರೇರಾಗಿ ಬರ್ತಾ ಇದ್ದಾವೆ, ಹೋಗೋಕೆ ಜಾಗ ಇಲ್ಲ.
ಅವ್ರು ಐನೂರು ರೂಪಾಯಿ ಹೇಳಿದ್ರು ಹಾಸನಕ್ಕೆ. ಬೆಳಗ್ಗೆಯಿಂದ ಎರಡು ಅವರ್ ಆಯಿತು. ಚಂದ್ರಾಪಟ್ಟಣಕ್ಕೆ ಹೋಗ್ಬೇಕು. ಬಸ್ ಯಾವುದು ಸಿ ಬಸ್ ಯಾವುದು ಇಲ್ಲ. ಇದು ಯಾವುದೋ ಗಾಡಿ ಬಂತಲ್ಲ ಅಂತ ಹತ್ತಿದ್ವಿ. ಐನೂರು ರೂಪಾಯಿ ಹೇಳ್ತವ್ರೆ. ಇನ್ನೇನು ಮಾಡೋದು, ಟ್ರೈನ್ಗೆ ಹೋಗ್ಬೇಕಷ್ಟೇ.
ಎಸ್, ಎಲ್ಲೆಲ್ಲಿ ಹೇಗಿತ್ತು ಪರಿಸ್ಥಿತಿ? ಬೆಳಿಗ್ಗೆಯಿಂದಲೂ ಕೂಡ ಬಸ್ಗೋಸ್ಕರ ಪ್ರಯಾಣಿಕರು ಕಾದು ಕಾದು ಹೇಗೆಲ್ಲ ಸುಸ್ತಾದ್ರು, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ಸ್. ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ಮೈಸೂರಿನಿಂದ ಮಧುಸೂದನ್ ಇದ್ದಾರೆ, ಮೆಜೆಸ್ಟಿಕ್ ನಿಂದ ಸ್ವಸ್ತಿಕ್ ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ, ಸ್ಯಾಟಲೈಟ್ ಬಸ್ ಸ್ಟಾಪ್ ನಿಂದ ನಟರಾಜ್ ಇದ್ದಾರೆ, ಹುಬ್ಬಳ್ಳಿಯಿಂದ Gururaj Hugar, Majestic B M T C bus ನಿಲ್ದಾಣದಿಂದ ಮಮತಾ ಜಾಯಿನ್ ಆಗಿದ್ದಾರೆ, ಬೆಳಗಾವಿಯಿಂದ ಅನಿಲ್ ಇದ್ದಾರೆ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ. ಮೊದಲನೇದಾಗಿ ಬೆಂಗಳೂರಿನ ಮೆಜೆಸ್ಟಿಕ್, ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ಅಲ್ಲಿ ಸೇರುವಂತ ಜಾಗ ಪ್ರಯಾಣಕ್ಕೆ ಅಂತ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗೋದಕ್ಕೆ. ಆದ್ರೆ ಇವತ್ತಿನ ಪರಿಸ್ಥಿತಿ ಕಂಪ್ಲೀಟ್ ಡಿಫ್ರೆಂಟ್ ಇತ್ತು. ಸ್ವಸ್ತಿಕ್ ಇದ್ದಾರೆ ಸಂಪರ್ಕದಲ್ಲಿ. ಸ್ವಸ್ತಿಕ್, ಇವತ್ತು ಮೆಜೆಸ್ಟಿಕ್ ನ ಸಿಚುವೇಶನ್ ನೋಡ್ತಾ ಇದ್ರೆ ಜನರಿಂದ ಗಿಜುಗುಡುವಂತಹ ಜಾಗ ಅದು. ಬಸ್ಸು ಇಲ್ಲ, ಆ ಕಡೆ ಜನ ಕೂಡ ಅಷ್ಟಕ್ಕಷ್ಟೇ ಇದ್ರು. ಆದ್ರೆ ಇದ್ದಂತ ಜನಕ್ಕೂ ಬಸ್ ಸಿಗದೆ ತುಂಬಾ ಪರದಾಡಿದ್ದಾರೆ. ಇವತ್ತು ಬೆಳಿಗ್ಗಿನಿಂದ ಮೆಜೆಸ್ಟಿಕ್ ನ ಚಿತ್ರಣ ಹೇಗಿತ್ತು ಅನ್ನೋದನ್ನ ವಿವರಿಸೋದಾದ್ರೆ ನಿನ್ನೆಗೂ ಇವತ್ತಿಗೂ ತುಂಬಾ ವ್ಯತ್ಯಾಸ ಆಯ್ತು.
ಶ್ವೇತಾ, ಕಂಪ್ಲೀಟ್ ಆಗಿ ಕೂಡ ಇವತ್ತು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ, ಅದರಲ್ಲೂ ಕೂಡ K S R T C bus ನಿಲ್ದಾಣದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಇಲ್ಲಿಂದ ಬಸ್ ಹೊರಡುತ್ತೆ. ಬೆಳಗ್ಗಿನಿಂದಲೂ ಕೂಡ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಗೊತ್ತಿದೆ ಮುಷ್ಕರ ಇದೆ ಅನ್ನುವಂಥದ್ದು ಬಹುತೇಕರಿಗೆ ಕೊನೆ ಕ್ಷಣದಲ್ಲಿ ಅನೌನ್ಸ್ ಆಗಿರೋದ್ರಿಂದ ಬಹುತೇಕರಿಗೆ ಅದು ಮುಷ್ಕರ ಇದೆ ಅನ್ನುವಂಥದ್ದೇ ಗೊತ್ತಿಲ್ಲ. ಕೆಲವರಿಗೆ ಮುಷ್ಕರ ಅನ್ನುವಂಥದ್ದು ಗೊತ್ತಿದ್ರೂ ಕೂಡ ಅನೇಕರಿಗೆ ಅನಿವಾರ್ಯ ಕಾರಣಗಳಿಂದ ತಮ್ಮ ಫ್ಯಾಮಿಲಿಯಲ್ಲಿ ಯಾರನ್ನೋ ಕಳ್ಕೊಂಡಂತಹ ನೋವು, ಅವರನ್ನು ಕೊನೆಯ ಸಲ ನೋಡಬೇಕು ಅನ್ನುವಂತಹ ಭಾವುಕತೆಯಲ್ಲಿ ಹೋಗ್ತಾ ಇದ್ದವರು, ಹುಷಾರಿಲ್ಲ ಅಂತ ಹೇಳಿ ಹೋಗ್ತಾ ಇರುವಂಥದ್ದು, ಮನೆಯಲ್ಲಿ ಯಾವುದೋ ಒಂದು ಅನಿವಾರ್ಯ ಕಾರಣಕ್ಕೆ ಹೊರಟು ಹೋಗುವಂತಹ ಅನಿವಾರ್ಯತೆ, ಇಂಟರ್ವ್ಯೂಗೆ ಹೊರಟವರು ಎಲ್ಲರೂ ಕೂಡ ಬರ್ತಾ ಇರುವಂಥದ್ದು, ಎಲ್ಲರೂ ಕೂಡ ಬಂದು ನೋಡಿಕೊಂಡು ಬಸ್ಸಿಲ್ಲ ಅನ್ನುವಂಥದ್ದು. ಕೆಲವೊಂದು ಸಮಯದವರೆಗೂ ಬಸ್ಸೇ ಇರಲಿಲ್ಲ. ಆ ನಂತರದಲ್ಲಿ ಪ್ರೈವೇಟ್ ಖಾಸಗಿ ಬಸ್ಸುಗಳನ್ನು ಬೀದಿಗಿಳಿಸಲಾಯಿತು. ಸದ್ಯ ಖಾಸಗಿ ಬಸ್ಸುಗಳನ್ನು ಇಳಿಸಿದ್ದಾರೆ. ಆದರೆ ಖಾಸಗಿ ಬಸ್ಸುಗಳಲ್ಲಿ ನೂರು ರೂಪಾಯಿ ಕೊಡಬೇಕಾದಂಥ ಜಾಗದಲ್ಲಿ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನೂರು ರೂಪಾಯಿ ಕೊಡಬೇಕಾದ ಜಾಗದಲ್ಲಿ ಐನೂರು ರೂಪಾಯಿ ಕೊಟ್ಟು ಹೋಗುವಂಥ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ಮೆಜೆಸ್ಟಿಕ್ನಲ್ಲಿ ಪ್ರಯಾಣಿಕರಿರುವಂಥದ್ದು. ನಾನೀಗ ನಿಮಗೆ ದೃಶ್ಯಗಳನ್ನು, ಸದ್ಯದ ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಸದ್ಯ ಒಂದು ಗಂಟೆ ಆಗ್ತಾ ಇದ್ರು ಕೂಡ ಸದ್ಯ ಎಲ್ಲ ಪ್ರೈವೇಟ್ ಬಸ್ಸುಗಳು ನಿಂತಿರುವಂಥದ್ದು. ಇವೆಲ್ಲ ರಾತ್ರಿ ಹೊತ್ತು ಓಡಾಡುವಂಥ ಬಸ್ಸುಗಳು, ಸ್ಲೀಪರ್ ಬಸ್ಸುಗಳು. ಸದ್ಯ ಇವುಗಳನ್ನು ಅನಿವಾರ್ಯತೆಗೆ ಸಿಲುಕಿ ಸರ್ಕಾರ, ರಾಜ್ಯ ಸರ್ಕಾರ ಬೀದಿಗಿಳಿಸಿದೆ. ಆದರೆ ಒಂದು ಗಮನಿಸ್ಕೊಳ್ಬೇಕು ಶ್ವೇತಾ, ಇಲ್ಲಿ ಈ ಪ್ರೈವೇಟ್ ಬಸ್ಗಳಲ್ಲಿ ಹೋದಂಥ ಸಂದರ್ಭದಲ್ಲಿ ಏನಾದರೂ ಅವಘಡ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ರಾಜ್ಯ ಸರ್ಕಾರ ಹೊಣೆಯಾಗತ್ತಾ ಅನ್ನುವಂಥ ಸದ್ಯ ಸಾರ್ವಜನಿಕರು ಕೂಡ ಕೇಳ್ತಾರೆ. ಆದರೆ ದುಪ್ಪಟ್ಟು ಹಣ ಕೊಟ್ಟು ಹೋಗಬೇಕಾದಂಥ ಅನಿವಾರ್ಯತೆಗೆ ಈಗ ಸಿಕ್ಕಿರುವಂಥದ್ದು. ನಾನು ಒಂದಿಷ್ಟು ಜನ ಪ್ರಯಾಣಿಕರಿದ್ದಾರೆ, ಈ ತೊಂದರೆಯನ್ನು ಅನುಭವಿಸ್ತಾ ಇರುವಂಥವ್ರು, ದುಪ್ಪಟ್ಟು ದರವನ್ನು ಕೊಟ್ಟು ಹೋಗೋದಕ್ಕೆ ಸಾಧ್ಯ ಆಗದೆ ಇರುವಂಥವ್ರು. ಅಮ್ಮ, ಎಷ್ಟೊತ್ತಿಗೆ ಬಂದ್ರೆ ನಿಮ್ಗೆ ಬಸ್ ಸಿಗ್ತಾ?
ನಾವು ಒಂಬತ್ತು ಗಂಟೆಗೆ ಬಂದರು.
ಒಂಬತ್ತು ಗಂಟೆಗೆ ಬಂದ್ರಾ?
ಹ್ಞೂ, ಒಂಬತ್ತು ಗಂಟೆಯಿಂದ ಕಾಯ್ತಾಯಿವಿ.
ಕಾಯ್ತಾ ಇದ್ದೀರಿ.
ಹ್ಞೂ, ಈಗ ಫ್ರೀ ಬಸ್ಸು ಅನ್ನೋದಕ್ಕೆ ಬಂದು ಏನು ನಾವು ಹಿಂಗೆ ಆಯ್ತದೆ ನಡ್ದಾರಿಲ್ಲ ನಮಗೆ ಗೊತ್ತಿಲ್ಲ. ದುಡ್ಡು ಕಾಸು ಈಗ ಮಕ್ಳಿಗೆ ಊಟ ಏನು, ನಮ್ಮ ಊಟ ಏನು, ಮಧ್ಯಾಹ್ನದ ಊಟ. ಈಗ ಊರಿಗೆ ತಲುಪ್ಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟ ಅದೇ. ಹಾಂ, ಈ ಥರ ಮಾಡಿದ್ರೆ ನಾವು ಯಾವ ಥರ ಮಾಡೋದು ಹೋಗಲಿ, ನಮ್ಗೇನು ಗೊತ್ತು.
ಯಾವ ಯಾವ ಊರಿಂದ ಬಂದಿದ್ದೀರಮ್ಮ?
ನಾವು ಅರ್ಕಲ್ಗೋಡು, ಈಗ ಇಲ್ಲಿಂದ ಇದು ಈ ಕಡೆದೆ ಅಂಥದ್ದು ಊರಿಂದ ಬಂದೀವಿ.
ಯಾವ? ಹಾ
ನಮಗೆ ಗೊತ್ತಿಲ್ಲ ಈ ಥರ ಸಹ.
ಹಾ
ಹಿಂಗೆ ಈ ಥರವ ಇದಾದೆ ಸ್ಟ್ರೈಕ್ ಅದೇ ಅಂದ್ರೆ ನಾವು ಬತ್ತಿತ್ತಿಲ್ಲ ಮನೆಯಿಂದವ. ನಮಗೆ ಗೊತ್ತಿಲ್ಲ ಸರ್, ನಾವು ಓದಿಲ್ಲ ಬರ್ದಿಲ್ಲ ಯಾವ್ದು ಏನಿಲ್ಲ ಸರ್.
ಹ್ಮ್ ಹಾ
ಕಂಡಕ್ಟ್ರ್ ಕೇಳ್ಕೊಂಡು ಊರಿಗೆ ತಲುಪೋರು.
ಹಾ
ಈಗ ಇವು ನಮ್ಮ ಹೊಟ್ಟೆ ಊಟ ಏನು, ಮಕ್ಕಳೆಲ್ಲ ಹಸ್ಕೊಂಡವೆ.
ಹಾ
ಈಗ ಒಂದು ಕಡೆ ಬಂದರೆ ಎರಡು ಸಾವಿರ ಮೂರು ಸಾವಿರ ದುಡ್ಡು ತಂದಿರ್ತೀವ.
ಹಾ
ಫ್ರೀ ಬಸ್ಸು ಅಂತ ಆಧಾರ್ ಕಾರ್ಡ್ ನಾವು ಬಂದಿರ್ತೀವಿ.
ಹೌದು.
ಈ ಥರ ಮಾಡೋರ್ನ ನಾವು ಯಾವ ಥರ ಮಾಡಬೇಕು?
ತಮ್ಮ ಹತ್ರ ಈಗ ಮನೆಗೆ ಹೋಗೋದಕ್ಕೂ ವಾಪಸ್ ಹೋಗೋದಕ್ಕೂ ದುಡ್ಡಿಲ್ಲ.
ದುಡ್ಡಿಲ್ಲ, ನಲ್ವತ್ತು ರೂಪಾಯಿ ದುಡ್ಡು ಬಿಟ್ರೆ ಒಂದು ಪೈಸು ದುಡ್ಡಿಲ್ಲ ಸರ್.
ಹಾ ಹಾ
ನಾವು ಯಾವ ಥರ ಹೋಗೋಣ, ಏನು ತಗೊಂಡು ತಿನ್ನೋಣ? ನಲ್ವತ್ತು ರೂಪಾಯಲ್ಲಿ ಊಟ ತಿನ್ನೋಣ, ಮನೆಗೆ ಹೋಗೋಣ.
ಈಗ ಖಾಸಗಿ ಬಸ್ಗಳನ್ನೆಲ್ಲ ಇಳಿಸಿದ್ದಾರೆ, ಅವರೆಲ್ಲ ಎಷ್ಟು ಕೇಳ್ತಾರೆ ನಿಮ್ಮ ಊರಿಗೆ?
ನಾನ್ನೂರು ರೂಪಾಯಿ ಕೇಳ್ತಾವ್ರೆ ಚಂದ್ರಾಯಪಟ್ಟಣಕ್ಕೆ, ಇನ್ನು ಆಚೆಗೆ ಎಷ್ಟು ಕೇಳ್ತಾರೆ ಅರ್ಕಲ್ಗೋಡ್ಗೆ?
ಹಾ ಮುನ್ನೂರು ರೂಪಾಯಿ ಜಾಗದಲ್ಲಿ ನಾ ಮಾಮೂಲಿಯಾಗಿ ಎಷ್ಟು ಎಷ್ಟಿದೆ ಮಾಮೂಲಿ?
ನ ಮುನ್ನೂರು ಕೇಳ್ತಾರೆ. ಹ್ಞೂ, ಆರುನೂರು ಆರುನೂರು ರೂಪಾಯಿ ಕೇಳ್ತಾವ್ರೆ ಈಗ ನಮ್ಮೂರು ತಲುಪ್ಬೇಕಾದ್ರೆ.
ಹಾ, ಅಲ್ಲ, ನಿಮ್ಗೆ ಮಾಮೂಲಿಯಾಗಿ ಎಷ್ಟಿತ್ತು ಅಮ್ಮ ದುಡ್ಡು ಹೋಗೋದಕ್ಕೆ?
ನಮಗೆ ಮಾಮೂಲಿಯಾಗಿ ಎಷ್ಟಿತ್ತು ಆಧಾರ್ ಕಾರ್ಡ್ ಕೊಡಿವಲ್ಲ, ಗೊತ್ತಿಲ್ಲ ಸರ್.
ಫ್ರೀ ಅದು ಗೊತ್ತಿಲ್ಲ. ಹಾ, ಅದು ಫ್ರೀಯಾಗಿ
ಹ್ಞೂ, ಫ್ರೀಯಾಗಿ ಓಡಾಡ್ತಿದ್ವಲ್ಲ, ನಮಗೆ ಗೊತ್ತಿಲ್ಲ ಸರ್.
ಶ್ವೇತಾ ಅವರು ಹೇಳ್ತಾ ಇದ್ರು, ಸಾಕಷ್ಟು ನಾವು ಫ್ರೀ ಬಸ್ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಬಂದ್ವಿ, ಬಂದು ನೋಡಿದ್ರೆ ಈ ಥರದ ಪರಿಸ್ಥಿತಿ ಇದೆ. ಇಲ್ಲಿ ನೋಡಿದ್ರೆ ಆರುನೂರು ರೂಪಾಯಿವರೆಗೂ ಕೊಡ್ತಾ ಕೇಳ್ತಾ ಇದ್ದಾರೆ. ನಮ್ಮ ಹತ್ರ ಇರೋದು ಕೈಯಲ್ಲಿ ಕೇವಲ ನಲ್ವತ್ತು ರೂಪಾಯಿ ಮತ್ತೊಂದು ಆಧಾರ್ ಕಾರ್ಡು. ಸರ್ಕಾರ ನಮಗೆ ಭರವಸೆ ಕೊಟ್ಟಿತ್ತು ಫ್ರೀ ಬಸ್ ಕೊಡ್ತೀವಿ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಆ ಫ್ರೀ ಬಸ್ಸನ್ನು ನೆಚ್ಕೊಂಡು ಮನೆ ಬಿಟ್ಟು ಬಂದ್ವಿ. ಆದರೆ ಈಗ ಬರಬೇಕಾದ್ರೆ ನಮಗೆ ಹೋಗಬೇಕಾದ್ರೆ ಮನೆಗೆ ಹೋಗೋದಕ್ಕೂ ಕೂಡ ದುಡ್ಡಿಲ್ಲ ಅನ್ನುವಂಥ ನೋವನ್ನು ಸದ್ಯ ನಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಸದ್ಯ ಈ ಪರಿಸ್ಥಿತಿ ಮೆಜೆಸ್ಟಿಕ್ನಲ್ಲಿ ಎಲ್ಲ ಕಡೆ ಕೂಡ ಇರುವಂಥದ್ದು. ಸಾಕಷ್ಟು ಈ ಥರದ ಪ್ರಯಾಣಿಕರು ಎಲ್ಲ ಕಡೆಯೂ ಇದ್ದಾರೆ.
ಓಕೆ
ಕೆಲವೊಂದಿಷ್ಟು ಜನ ಅನಿವಾರ್ಯವಾಗಿ ಹೋಗಬೇಕಾದಂಥ ಜಾಗಕ್ಕೆ ಕ್ಯಾಬ್ ಮಾಡಿಕೊಂಡು, ಆಟೋ ಮಾಡಿಕೊಂಡು ದುಪ್ಪಟ್ಟು ದುಡ್ಡನ್ನು ಕೊಟ್ಟು ಹೋಗುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಸದ್ಯ ಇದು ಮೆಜೆಸ್ಟಿಕ್ನ K S R T C bus ನಿಲ್ದಾಣದಲ್ಲಿ ಕಂಡು ಬರ್ತಾ ಇರುವಂತಹ ಚಿತ್ರಣ. ಶ್ವೇತಾ.
ಓಕೆ ಸ್ವಸ್ತಿಕ್.
ಇದು Asianet news network ಪ್ರಸ್ತುತಿ.